ಹಾಯ್ ಫ್ರೆಂಡ್ಸ್, ಎಲ್ಲ ನನ್ನ ರೈತ ಬಾಂಧವರೇ, ನಮಸ್ಕಾರಗಳು. ಇವತ್ತಿನ ಹಸಿ ಶುಂಠಿ, ಡ್ರೈ ಶುಂಠಿ ರೇಟನ್ನು ಇವತ್ತೇ ಒಂದು ಮಾರ್ಕೆಟದಲ್ಲಿ ನಡೆದಂಥ ರೇಟನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ತಮ್ಮೆಲ್ಲರಿಗೂ ತಿಳಿಸುವುದೇನೆಂದರೆ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್. ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿ. ಈ ಹಸಿ ಶುಂಠಿ ರೇಟನ್ನು ದಿನ ದಿನಕ್ಕೆ ದಿನ ದಿನಕ್ಕೆ ಇಳಿತಾ ಇದೆ, ಏನು ಮಾಡಬೇಕು? ಬೆಂಗಳೂರಲ್ಲಿ APMC market 1650, 1800. ಒಳ್ಳೆ ರೇಟ್ ಇತ್ತು ಹೋದ ವಾರ, ಈ ವಾರ ಹೀಗೆ ಆಗಿಬಿಡ್ತು. ಏನು ಮಾಡೋಕ್ಕಾಗಲ್ಲ, ನಮ್ಮ ಕೈಯಲ್ಲೇನಿಲ್ಲ, ನಮ್ಮ ರೈತರ ಕೈಯಾಗೆ ನಮ್ಮ ಕೈಯಾಗ ಏನೂ ಇಲ್ಲ. ಮೈಸೂರಲ್ಲಿ 1450, 1600. ಇದು ಒಳ್ಳೆ ರೇಟ್ ಇತ್ತು. ಆದ ಕಾರಣ ಏನೋ ನಮ್ಮ ಹಣೆ ಬರ, ನಾವು ಕಷ್ಟಪಟ್ಟು ಮಾಡಿದ್ದಕ್ಕೆ ಪ್ರತಿಫಲ ಸಿಗಲಿಲ್ಲ ಅಂದರೆ ಒಂದು ಬೇಜಾರು, ಏನು ಮಾಡೋಕ್ಕಾಗಲ್ಲ. ಶಿವಮೊಗ್ಗದಲ್ಲಿ 1400, 1500. ರೇಟು ದಿನ ದಿನಕ್ಕೆ ನಿತ್ಯ ಕಡಿಮೆ ಆಗ್ತಾಯಿದೆ. ಆದ ಕಾರಣ ಮನುಷ್ಯನಲ್ಲಿ ಬೇಜಾರು. ನಮ್ಮ ನಮ್ಮ ಕಷ್ಟ ಏನಿರ್ತದೋ. ಹಾಸನದಲ್ಲಿ 1300, 1400. ನಮ್ಮ ನಮ್ಮ ಕಷ್ಟ ಏನಿರ್ತದೋ ಯಾರಿಗೆ ಗೊತ್ತು? ಯಾರೆಲ್ಲ ನಾವೆಲ್ಲ ಸಾಲ ಮಾಡಿರ್ತೇವೆ, ಯಾರೆಲ್ಲ ಮಾಡಿರ್ತಾರೆ. ಬೆಳೆ ಬಂದು ನಮ್ಮ ಕೈಗೆ ಹತ್ತಿದರೆ ರೇಟ್ ಆಗೋಕ್ಕೆ ಸಾಧ್ಯ ಇಲ್ಲ. ಹಾವೇರಿಯಲ್ಲಿ 1350, 1400. ನೋಡೋಣ, ಕಾಯೋಣ. ನೆಕ್ಸ್ಟ್ ತಿಂಗಳು ಇದು ಲಾಸ್ಟ್ ದಿನ ಇವತ್ತೇ, ನಾಳೆ ಲಾಸ್ಟ್ ಡೇ ಇವತ್ತು ಫೆಬ್ರವರಿ ತಿಂಗಳು. ಕಾಯೋಣ, ಆದಷ್ಟು ಮಟ್ಟಿಗೆ ಆದರೆ ನಮ್ಮ ಹಣೆ ಬರೋ ಒಳ್ಳೆಯದು. ಮಡಿಕೇರಿಯಲ್ಲಿ 1050, 1300. ನೋಡಿ, ಅಷ್ಟು ರೇಟ ಒಂದೇ ಸಾರ್ತಿಗೆ ಸಡನ್ನಾಗಿ ಇಳಿದರೆ ನಾವೆಲ್ಲ ಹೆಂಗೆ ಮಾಡೋದು? ದೇವರೇ ಇದ್ದಾನ ಗತಿ, ಏನೂ ಮಾಡೋಕ್ಕಾಗಲ್ಲ. ಮಹಾರಾಷ್ಟ್ರದಲ್ಲಿ 1900, 2050. ಈ ನಮ್ಮ ರೇಟಿಗೆ ನಾವು ಬಂದರೆ ಬಿಡಬೇಕಾಗ್ತದೆ. ಸುಮ್ಮ ಸುಮ್ಮನೆ ಹಾಗೆ ಕಮ್ಮಿ ಆಗ್ಯದಂತ ಬಿಟ್ಟಕ್ಕೆ ನಮಗೆ ಕಷ್ಟ. ನೋಡೋಣ, ಕಾಯೋಣ, ಒಂದು 4 ದಿನ, ಒಂದು ವಾರ, ಇನ್ನೊಂದು ವಾರ ಕಾಯೋಣ. ಆಗುವ ಸಾಧ್ಯತೆ ಇದೆ, ಹೇಳೋಕ್ಕಾಗಲ್ಲ, ನಮ್ಮ ನಿಮ್ಮ ಕೈಯಲ್ಲಿಲ್ಲ. ಒಳ್ಳೆಯ ರೇಟ್ ಸಿಕ್ಕಿದ್ರೆ ನಾವು ಮಾರೋಕ್ಕೆ ಇನ್ನೂ ಆಗ್ತದಂತ ಆಸೆ ಮಾಡಿದ್ದೆವು. ಆಸೆನೇ ಅತಿಗಡಿಸ್ತದಂತ. ಸ್ವಲ್ಪ ಒಂದು ಹಿಂದೆ ವಾರ ಚೆನ್ನಾಗಾಗಿತ್ತು ಮಾಡೋಕ್ಕೆ, ಏನೋ ಇನ್ನೊಂದು ಸ್ವಲ್ಪ ಆಗ್ಬೋದು ಕಷ್ಟಪಟ್ಟು ಬೆವರು ಸುರಿಸಿದ್ದಕ್ಕೆ ಅಂಥೇಳಿ ಅಂದ್ಕೊಂಡೆವು. ಈ ರೇಟನ್ನು ಕಡಿಮೆ ಆಗಿದೆ. ಒಳ್ಳೆಯ ಒಂದು ನಮ್ಮ ಹಣೆ ಬರ, ಏನು ಮಾಡೋಕ್ಕಾಗಲ್ಲ. ರೈತ ಬಾಂಧವರೇ, ನಾನು ಏನಾದರೂ ಒಂದು ತಪ್ಪು ಆದರೆ ಕ್ಷಮಿಸಿ. ರೇಟನ್ನು ಹೇಳ್ತಾ ಇದ್ದೀನಿ. ನಾನು ರೈತ, ಹೆಚ್ಚು ಕಮ್ಮಿ ಒಂದು 50-100 ರೂಪಾಯಿ ಹೆಚ್ಚು ಕಮ್ಮಿ ಇರ್ಬೋದು, ಕರೆಕ್ಟೇ ಆಗಿದೆ ಇರ್ಬೋದು. Okay, thank you, bye.